ಸಿದ್ಧಾರ್ಥ್ ಸಂಸ್ಕೃತಿ ಕಡೆಗೆ ನೋಡಿ ಇಲ್ಬಾ ಅಂತ ಸನ್ನೆ ಮಾಡ್ತಾನೆ. ಬ್ಯಾಗ್ ಪಕ್ಕಕ್ಕಿಟ್ಟು ಅವನ ಹತ್ರಕ್ಕೆ ಬರ್ತಾಳೆ ಸಂಸ್ಕೃತಿ. ಇನ್ನೂ ಸ್ವಲ್ಪ ಹತ್ರ ಬಾ ಅಂತಾನೆ. ಅವನ ಧ್ವನಿಗೆ ಅಲ್ಗಾಡೋ ಎದೆಯೊಂದಿಗೆ ಒಂದು ಇಂಚು ದೂರದಲ್ಲಿ ಅವಳಿದ್ರೆ ಅವಳನ್ನ ಸ್ವಲ್ಪವೂ ಮುಟ್ಟದೆ ಕೊಂಚ ಮುಂದೆ ಬಾಗಿ ಅವಳ ಕೆಳತುಟಿಯನ್ನ ಕಚ್ಚಿ ದೂರ ಸರಿತಾನೆ ಸಿದ್ಧಾರ್ಥ್. ಸಂಸ್ಕೃತಿಗೆ ನೋವಾಗಿ ಬೆರಳಿಟ್ಟು ನೋಡ್ಕೊಂಡ್ರೆ ಕೆಳತುಟಿಗೆ ರಕ್ತದ ಒದ್ದೆ ತಗಲುತ್ತೆ. ಓಡಿ ಕನ್ನಡಿ ಹತ್ರ ಹೋಗಿ ನೋಡ್ಕೊಂಡು, ನನ್ ಮೇಲೆ ಇಷ್ಟೊಂದು ಕೋಪ ಇದೆಯಾ ಸಿದ್ಧಾರ್ಥ್ ಅವರೇ ನಿಮಗೆ ಅಂತ ಅಳೋ ಮುಖದಿಂದ ಹೇಳ್ತಾಳೆ. ಸಿದ್ಧಾರ್ಥ್ ಸಂಸ್ಕೃತಿ ಕಡೆಗೆ ವಿಚಿತ್ರವಾಗಿ ನೋಡ್ತಾ ಏನು ಅಂತಾನೆ. ಡ್ರೆಸ್ಗಳು ನಿಮ್ಗೆ ಇಷ್ಟ ಆಗದೆ ಇರೋದನ್ನ ನಿಮ್ದು ಪ್ಯಾಕ್ ಮಾಡಿದೀನಿ ಅಂತ ತಾನೆ ಅಂತಾಳೆ ಸಂಸ್ಕೃತಿ. ಸಿದ್ಧಾರ್ಥ್ ಕೋಪದಿಂದ ಸಂಸ್ಕೃತಿ ಕಡೆಗೆ ನೋಡಿ, ಈಗ್ಲೇ ಹೊರಗಡೆ ಹೋಗು you idiot ಅಂತ ಗಟ್ಟಿಯಾಗಿ ಅರಚ್ತಾನೆ. ಸಂಸ್ಕೃತಿ ಭಯದಿಂದ ಸಿದ್ಧಾರ್ಥ್ ಕಡೆಗೆ ನೋಡಿ ಓಡ್ ಹೋಗ್ತಾಳೆ. ಸಿದ್ಧಾರ್ಥ್ ಬೇಸರದಿಂದ ತನ್ನ ಕೆಲಸದಲ್ಲಿ ಮುಳುಗ್ತಾನೆ. ಸಂಜೆ ಆಗ್ತಿದ್ದಂತೆ ಮಾನಸ, ಸಾಮ್ರಾಟ್, ಸಂಸ್ಕೃತಿ ರೆಡಿಯಾಗಿ ಹಾಲ್ನಲ್ಲಿ ಕೂತಿರ್ತಾರೆ. ಅನನ್ಯ ಅನಂತ್ ಅವರ ಕೈ ಹಿಡಿದು, ಡ್ಯಾಡಿ ಸಿದ್ಧಾರ್ಥ್ ಟ್ರಿಪ್ ಹಾಕಿದಾನೆ, ಹೋಗ್ ಬರ್ತೀನಿ ಅಂತ ಅವ್ರ ಹಣೆ ಮೇಲೆ ಮುತ್ತಿಟ್ಟು ಹೇಳ್ತಾಳೆ. ಅಗಸ್ತ್ಯ ಕೂಡ ಅವಳ ಹಿಂದೆಯೇ ಬಂದು, ಅಂಕಲ್ ಅನನ್ಯ ಜವಾಬ್ದಾರಿ ನಂದು, ನೀವು ಬೇಗ ಹುಷಾರಾಗಿ, ನನ್ ಕಾಲ್ ತೊಳಿಬೇಕಲ್ವಾ ಅಂತ ಅವ್ರ ಕಿವಿಯಲ್ಲಿ ಸಣ್ಣದಾಗಿ ಹೇಳ್ತಾನೆ. ಅವರ ಕಣ್ಣುಗಳು ದೊಡ್ಡದಾಗ್ತವೆ. ಕೇರ್ಫುಲ್ ಅಂಕಲ್, ಉಳಿದಿದ್ದನ್ನ ನಂತರ ಹೇಳ್ತೀನಿ, ಟ್ರಸ್ಟ್ ಮೀ, ಬಾಯ್ ಅಂಕಲ್ ಅಂತ ಅನನ್ಯಾನ ಕರ್ಕೊಂಡು ಹೊರಗಡೆ ಹೋಗ್ತಾನೆ. ಅವರಿಬ್ಬರನ್ನ ಹಾಗೆ ನೋಡ್ತಾ ಕಣ್ಣ ಕೊನೆಯಲ್ಲಿ ಕಣ್ಣೀರು ಸುರಿಸ್ತಾರೆ ಅನಂತ್ ಅವರು. ಅದು ಆನಂದಕ್ಕೋ ಅಥವಾ ದುಃಖಕ್ಕೋ ಗೊತ್ತಿಲ್ಲ. ಎಲ್ರೂ ರೆಡಿಯಾಗಿ ಸಿದ್ಧಾರ್ಥ್ಗೋಸ್ಕರ ಕಾಯ್ತಿರೋವಾಗ ಸ್ವಲ್ಪ ಸಮಯದ ನಂತರ ಕೆಳಗಡೆ ಬರ್ತಾನೆ ಅವನು. ಕಪ್ಪು ಬಣ್ಣದ denim shirt, blue jeans, rough beard, ಅವನ ಅಂದನ ವರ್ಣಿಸೋಕೆ ಆಗದೆ ಇರೋ ಹಾಗೆ ಅವನು ಕಾಣಿಸ್ತಿದ್ರೆ ಬರ್ತಾ ಇರೋ ಅವನ ಕಡೆಗೆ ಸಂಸ್ಕೃತಿ ಹಾಗೆಯೇ ನೋಡ್ತಾ ಇರ್ತಾಳೆ. ಅವನು ಸಂಸ್ಕೃತಿನ ನೋಡಿ ಸಣ್ಣದಾಗಿ ನಗ್ತಾ ಬೈರೇಗೌಡ ಅವರ ಹತ್ರಕ್ಕೆ ಹೋಗ್ತಾನೆ. ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ ಬರ್ತೀವಿ ತಾತ ಅಂತ ಅಪ್ಕೊಂಡು ಹೊರಗಡೆಗೆ ಬರ್ತಾನೆ. ಸುಮತಿ ಅವ್ರ ಹತ್ರಕ್ಕೆ ಹೋಗಿ ಬಾಯ್ ಮಾಮ್, ಟೇಕ್ ಕೇರ್ ಅಂತ ಅಪ್ಕೊಳ್ತಾನೆ. ಅವರನ್ನ ಬಿಟ್ಟು let's go guys ಅಂತ ಕಾರ್ ಹತ್ರಕ್ಕೆ ಹೋಗ್ತಾನೆ. ಸಂಸ್ಕೃತಿ ಕೂಡ ಸುಮತಿಯವರನ್ನ ಅಪ್ಕೊಂಡು ಹೋಗ್ ಬರ್ತೀವತ್ತೆ ಅಂತ ಹೇಳಿ ಎಲ್ರೂ ಸಿದ್ಧಾರ್ಥ್ನ ಫಾಲೋ ಮಾಡ್ತಾರೆ. 6 ಸೀಟಿನ ಕಾರಾದ ಕಾರಣ ಜೋಡಿಗಳಾಗಿ ಕೂತ್ಕೊಳ್ತಾರೆ. ಸಿದ್ಧಾರ್ಥ್ ಡ್ರೈವ್ ಮಾಡ್ತಾ ಇರೋದ್ರಿಂದ ಸಂಸ್ಕೃತಿ ಮುಂದೆ ಕೂತ್ರೆ, ಮಧ್ಯದಲ್ಲಿ ಅನನ್ಯ ಮತ್ತೆ ಅಗಸ್ತ್ಯ, ಕೊನೆಯಲ್ಲಿ ಸಾಮ್ರಾಟ್ ಮತ್ತೆ ಮಾನಸ ಕೂರ್ತಾರೆ. ಮೂವರು ಮಧ್ಯದಲ್ಲಿ ಡ್ರೈವ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತಾರೆ.
ಖುಷಿಯ ಮಾತುಗಳಿಂದ ಪ್ರಯಾಣವನ್ನ ಕಡಿಮೆ ಮಾಡ್ತಾ ಎಂಜಾಯ್ ಮಾಡ್ತಾ ಇರ್ತಾರೆ. ಸಂಸ್ಕೃತಿ ತದೇಕವಾಗಿ ಸಿದ್ಧಾರ್ಥನ ಕದ್ದು ಕದ್ದು ನೋಡ್ತಿರುವಾಗ ಅವನು FM on ಮಾಡ್ತಾನೆ. ಸಿದ್ಧಾರ್ಥ್ ಸಂಸ್ಕೃತಿ ಕಡೆಗೆ ನೋಡಿ ಚೆನ್ನಾಗಿದ್ದೀನಾ ಅಂತ ಕೇಳ್ತಾನೆ. ಅವಳು ಮಂತ್ರ ಮುಗ್ಧಳಾಗಿ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳ್ತಾಳೆ. ಅಷ್ಟರಲ್ಲೇ ಹಾರ್ನ್ ಸೌಂಡ್ ಕೇಳಿಸಿ ತಡಬಡಾಯಿಸ್ತಾ ಪಕ್ಕಕ್ಕೆ ನೋಡ್ತಾಳೆ. ಸಿದ್ಧಾರ್ಥ್ ಆ ಡ್ರೆಸ್ನಲ್ಲಿ ಅವಳಿಗೆ ಎಷ್ಟು ಇಷ್ಟ ಆಗಿದ್ದಾನೆ ಅಂದ್ರೆ ಕಿಸ್ ಮಾಡೋ ಬಯಕೆಯನ್ನ ನಾಚಿಕೆ ಕಾರಣದಿಂದಲೋ ಅಥವಾ ಭಯದಿಂದಲೋ ಕಷ್ಟಪಟ್ಟು ತಡ್ಕೊಂಡಿದ್ದಾಳೆ. ಇತ್ತ ಸಾಮ್ರಾಟ್ ಮತ್ತೆ ಮಾನಸ ನಿಧಾನವಾಗಿ ಮಾತುಗಳನ್ನ ಶುರು ಮಾಡ್ತಾರೆ. ಅಗಸ್ತ್ಯ ಅನನ್ಯ ಕಡೆಗೆ ನೋಡ್ತಾನೆ. ಅವಳು ಮೂಡಿಯಾಗಿ ಇರೋದ್ರಿಂದ ಟ್ರಿಪ್ ಹಾಕಿದ್ದೆ ನಿನ್ಗೋಸ್ಕರ ತಾನೆ, ನೀನು ಹೀಗ್ ಮೂಡಿಯಾಗಿ ಯಾಕಿದ್ಯಾ ಅಂತ ಅವಳ ಕಿವಿ ಹತ್ರ ಸಣ್ಣದಾಗಿ ಹೇಳ್ತಾನೆ. ನಾನೇನು ಮೂಡಿಯಾಗಿಲ್ಲ, ಚೆನ್ನಾಗೇ ಇದ್ದೀನಿ ಅಂತ ಅವನ ಕಡೆಗೆ ನೋಡ್ದೆ ಹೇಳ್ತಾಳೆ ಅನನ್ಯ. ಅಚ್ಚಾ, ಎಲ್ಲವೂ ಚೆನ್ನಾಗಿದ್ರೆ ಒಂದ್ ಬೆಟ್ ಕಟ್ತೀನಿ, ಅದ್ರಲ್ಲಿ ನೀನ್ ಗೆದ್ರೆ ನೀನ್ ಏನ್ ಹೇಳಿದ್ರು ನಾನ್ ಮಾಡ್ತೀನಿ, ನಾನ್ ಗೆದ್ರೆ ನೀನು ನಾನ್ ಹೇಳ್ದಂಗೆ ಕೇಳ್ಬೇಕು, ಡೀಲ್ ಓಕೆನಾ ಡಾಕ್ಟ್ರಮ್ಮ ಅಂತ ನಗ್ತಾ ಹೇಳ್ತಾನೆ ಅಗಸ್ತ್ಯ. ಅವಳು ಅವನ ಕಡೆಗೆ ಅನುಮಾನದಿಂದ ನೋಡಿ, ನನಗೆ ಓಕೆ, ಆದ್ರೆ ನಾನ್ ಗೆದ್ರೆ ನನಗೆ ತುಂಬಾ ದೂರ ಇರಬೇಕು ನೀವು ಅಂತ ವಿಚಿತ್ರವಾಗಿ ಹೇಳ್ತಾಳೆ. ಓಕೆ ಡನ್, 2 ಗಂಟೆಗಳ ಕಾಲ ನನ್ನ ಕಡೆಗೆ ನೋಡ್ತಾ ಇರ್ಬೇಕು, ಆದ್ರೆ ತಲೆ ಕೆಳಗಡೆಗೆ ಮಾಡಿದ್ರೆ ಮಾತ್ರ ಸೋಲ್ತೀಯ ಅಂತ ನಗ್ತಾ ಹೇಳ್ತಾನೆ ಅಗಸ್ತ್ಯ. ಅನನ್ಯ ಉಸಿರು ತಗೊಂಡು ಅಮ್ಮಯ್ಯ ನೋಡೋದೊಂದೇ ಅಲ್ವಾ, ಅದು ತುಂಬಾ ಸುಲಭದ ಕೆಲಸ ಅನ್ಕೊಂಡು I am okay ಅಂತ ಸ್ಟಾರ್ಟ್ ಅಂತಾಳೆ. ಸಿದ್ಧಾರ್ಥ್ ಸಣ್ಣದಾಗಿ ನಗ್ತಾ ಅನನ್ಯ ಮೈಂಡನ್ನ ಬೇರೆ ಕಡೆಗೆ ಡೈವರ್ಟ್ ಮಾಡ್ತಿದ್ದಾನೆ ಅಗಸ್ತ್ಯ ಅಂತ ಅರ್ಥ ಆಗಿ ಸಂಸ್ಕೃತಿ ಹೇಳೋ ಮಾತುಗಳಿಗೆ ತಲೆ ಆಡಿಸ್ತಾ ಇರ್ತಾನೆ ಸಿದ್ಧಾರ್ಥ್. ಮಧ್ಯದಲ್ಲಿ ರೆಸ್ಟೋರೆಂಟ್ ಕಾಣಿಸಿದ್ರಿಂದ ನಿಲ್ಲಿಸಿ ಫುಲ್ ಆಗಿ ತಿಂದು ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಅಗಸ್ತ್ಯ ಮತ್ತೆ ಅವರ ಗೇಮ್ ಸ್ಟಾರ್ಟ್ ಮಾಡ್ತಾನೆ. ಅನನ್ಯ ಹಾಗೆ ನೋಡೋದ್ರಿಂದ ಅವಳಿಗೆ ತುಂಬಾ ನಿದ್ರೆ ಬರ್ತಿದ್ರೆ ಕಷ್ಟಪಟ್ಟು ತಡ್ಕೊಳ್ತಾ ಇರ್ತಾಳೆ. ಆದ್ರೆ ಸ್ವಲ್ಪ ಸಮಯದ ನಂತರ ಅವಳು ನಿದ್ರೆನ ಕಂಟ್ರೋಲ್ ಮಾಡ್ಕೊಳ್ಳೋಕಾಗ್ದೆ ಅಗಸ್ತ್ಯನ ತೋಳಿನ ಮೇಲೆ ಒರಗ್ತಾಳೆ. ಅವನು ಸಣ್ಣದಾಗಿ ನಗ್ತಾ ಅವಳ ಕೈ ಹಿಡಿದು ಕೂರ್ತಾನೆ. ಸಿದ್ಧಾರ್ಥ್ ತನ್ನ ಡ್ರೈವಿಂಗ್ ವೇಗದಿಂದ ತುಂಬಾ ಹತ್ರ ಬಂದಿದ್ರಿಂದ ಕೊನೆಯಲ್ಲಿ ಸಾಮ್ರಾಟ್ ಜಾಗ ಬದಲಾಯಿಸ್ತಾನೆ. ಸಿದ್ಧಾರ್ಥ್ ಡ್ರೈವಿಂಗ್ ಸೀಟ್ನಲ್ಲಿ ಇದ್ದಷ್ಟು ಹೊತ್ತು ಕಂಪ್ನಿ ಕೊಟ್ಟು ಜಾಗ ಬದಲಾದ ತಕ್ಷಣ ಸುಮ್ಮನಾಗಿ ಅವನ ಭುಜದ ಮೇಲೆ ತಲೆ ಇಟ್ಟು ಮಲಗ್ತಾಳೆ ಸಂಸ್ಕೃತಿ. ಮುಂಜಾನೆ 2 ಗಂಟೆ ಆಗುವಾಗ ಅವರ ಟೀಮ್ ಊಟಿ ತಲುಪುತ್ತೆ. ಸಿದ್ಧಾರ್ಥ್ನ PA ರೆಸಾರ್ಟ್ನಲ್ಲಿ ರೂಮ್ಗಳನ್ನು ಬುಕ್ ಮಾಡಿದ್ರಿಂದ ಆ ರೆಸಾರ್ಟ್ ಮ್ಯಾನೇಜರ್ ವಿನಯದಿಂದ ಬಂದು welcome ಹೇಳ್ತಾನೆ ಎಲ್ರಿಗೂ. ಅಷ್ಟೊತ್ತಿಗಾಗ್ಲೇ ಲೇಟ್ ಆಗಿದ್ರಿಂದ ರೆಸಾರ್ಟ್ ಕೀಗಳನ್ನ ತೆಗೆದುಕೊಂಡು ರೂಮ್ಗಳಿಗೆ ಹೋಗ್ತಾರೆ.
ಮೂರು ಜೋಡಿಗಳಿಗೆ ಮೂರು ರೂಮ್ ಕೀಗಳನ್ನ ಕೊಡ್ತಾನೆ ಸಿದ್ಧಾರ್ಥ್. ಸಾಮ್ರಾಟ್ ಗೊಂದಲದಿಂದ ನೋಡ್ತಾ, ನಿಮಗೇನೋ ಒಂದ್ ರೂಮ್ ಪರವಾಗಿಲ್ಲ, ಆದ್ರೆ ನಮಗೆ ಒಂದು ಅಂತ ಅನ್ಕೊಳ್ತಾನೆ. ಸಿದ್ಧಾರ್ಥ್ ಮಾನಸಳ ಕಡೆಗೆ ನೋಡಿದಾಗ, ನಾನು ನೋಡ್ಕೊಳ್ತೀನಿ ಅಣ್ಣ ಅಂತ ಸಾಮ್ರಾಟ್ನನ್ನ ರೂಮಿಗೆ ಎಳ್ಕೊಂಡು ಹೋಗ್ತಾಳೆ ಅವಳು. ಅನನ್ಯ ಗೊಂದಲದಿಂದ ನೋಡ್ತಿರೋವಾಗ, ನಿನಗ್ ಪ್ರಾಬ್ಲಮ್ ಇದೆಯಾ ಅನನ್ಯ ಅಂತ ಸಿದ್ಧಾರ್ಥ್ ಕೇಳ್ತಾನೆ. ಅವಳು ಮೌನವಾಗಿದ್ರೆ, ಓಕೆ, ನೀನು ಮತ್ತೆ ಸಂಸ್ಕೃತಿ ಇಬ್ರು ರೂಮ್ ಶೇರ್ ಮಾಡ್ಕೊಳ್ಳಿ ಅಂತಾನೆ. ಅಗಸ್ತ್ಯ ಮತ್ತೆ ಸಂಸ್ಕೃತಿಯ ಎಕ್ಸ್ಪ್ರೆಷನ್ ಒಂದೇ ಆಗಿರೋದಕ್ಕೆ ಅನನ್ಯಾಳನ್ನ ಕಣ್ಣುಗಳಿಂದಲೇ ಬೇಡ್ಕೊಳ್ತಾಳೆ ಸಂಸ್ಕೃತಿ. ಅನನ್ಯಾಗೆ ಬೇರೆ ದಾರಿ ಇಲ್ಲದೆ no problem Siddharth, I can manage ಅಂತ ಕೀ ತಗೊಂಡು ರೂಮಿಗೆ ಹೋಗ್ತಾಳೆ. ಅಗಸ್ತ್ಯ ನಗ್ತಾ ಅವಳನ್ನ ಹಿಂಬಾಲಿಸ್ತಾನೆ. ಸಂಸ್ಕೃತಿ ಸಿದ್ಧಾರ್ಥ್ ರೂಮಿಗೆ ಹೋಗ್ತಾಳೆ. ಎಲ್ರೂ ನಿದ್ರೆ ಮೂಡ್ನಲ್ಲಿದ್ದಿದ್ರಿಂದ ಮಾತಿಲ್ದೆ ನಿದ್ರೆಗೆ ಜಾರ್ತಾರೆ. ಅಗಸ್ತ್ಯ ಮತ್ತೆ ಅನನ್ಯ ಮಧ್ಯೆ ದಿಂಬಿನ ಗೋಡೆ ಕಟ್ಟಿ ಅನನ್ಯ ಪ್ರಶಾಂತವಾಗಿ ಮಲಗಿದ್ರೆ, ಸಾಮ್ರಾಟ್ ಮತ್ತೆ ಮಾನಸ ಖುಷಿಯಿಂದ ಒಬ್ಬರ ಅಪ್ಪುಗೆಯಲ್ಲಿ ಇನ್ನೊಬ್ರು ಮಲಗ್ತಾರೆ. ಶುರುನಲ್ಲಿ ದೂರ ಇದ್ದ ಸಂಸ್ಕೃತಿ ನಿದ್ರೆಯಲ್ಲಿ ಮಾತ್ರ ಸಿದ್ಧಾರ್ಥ್ನ ಕುತ್ತಿಗೆ ಬಳಿ ತಲೆ ಇಟ್ಕೊಂಡ್ರೆ, ಸಿದ್ಧಾರ್ಥ್ ಕೈ ಮಾತ್ರ ಅವಳ ಸೊಂಟನ ಸುತ್ತಕೊಳ್ಳುತ್ತೆ. ಬೆಳಗ್ಗೆ 9 ಗಂಟೆ ಆಗ್ತಿರುವಾಗ ಸಿದ್ಧಾರ್ಥ್ ನಿಧಾನವಾಗಿ ಕಣ್ಣು ತೆರಿತಾನೆ. ಅವನನ್ನ ಅಪ್ಕೊಂಡು ಸಂಸ್ಕೃತಿ ಮಂಪರಿನ ನಿದ್ರೆಯಲ್ಲಿ ಇದ್ರೆ, ಸಂಸ್ಕೃತಿ ಗೆಟ್ ಅಪ್ ಅಂತ ಅವಳ ಕೆನ್ನೆ ಮೇಲೆ ಸವರ್ತಾನೆ. ಈಗ ತಾನೇ ಮಲಗಿದ್ದು, ಇನ್ನೂ ಸ್ವಲ್ಪ ಹೊತ್ತು ಮಲಗ್ತೀನಿ, ನಿಮ್ ಹತ್ರ ತುಂಬಾ ಬೆಚ್ಚಗಿದೆ ಅಂತಾಳೆ ಸಂಸ್ಕೃತಿ. ಸಿದ್ಧಾರ್ಥ್ ಸಣ್ಣದಾಗಿ ನಕ್ಕು ಜಸ್ಟ್ ಗೆಟ್ ಅಪ್ ಅಂತ ದಪ್ಪ ವಾಯ್ಸ್ನಲ್ಲಿ ಹೇಳ್ತಾನೆ. ಅವಳು ದಿಗ್ಲುಗೊಂಡು ಎದ್ಕೂತು ಗುಡ್ ಮಾರ್ನಿಂಗ್ ಸಿದ್ಧಾರ್ಥ್ ಅವ್ರೆ ಅಂತ ವಿಂಡೋ ಕರ್ಟನ್ಗಳನ್ನ ತೆರಿತಾಳೆ. ಎದುರಿಗೆ ಮಂಜಿನ ಪರದೆ ಹೊದ್ದು ಹಸಿರು ಬೆಟ್ಟಗಳು ಕಾಣಿಸ್ತಿದ್ರೆ ಆ ದೃಶ್ಯವನ್ನ ಹಾಗೆಯೇ ನೋಡ್ತಾ ನಿಂತು ಬಿಡ್ತಾಳೆ ಸಂಸ್ಕೃತಿ. ಅವಳು ಅದನ್ನ ತಲ್ಲೀನಳಾಗಿ ನೋಡ್ತಿರುವಾಗ ಟೀ ಶರ್ಟ್ನೊಳಗಡೆಯಿಂದ ಅವಳ ಸೊಂಟವನ್ನ ಗಟ್ಟಿಯಾಗಿ ಹಿಡಿದು ತಿರುಗಿಸ್ತಾನೆ ಸಿದ್ಧಾರ್ಥ್. ಅವನ ಬೆಚ್ಚಗಿನ ಕೈಗಳು ಅವಳ ಸೊಂಟದ ಮೇಲೆ ನಾಟ್ಯ ಮಾಡ್ತಿದ್ರೆ ಹಿಂದಿನಿಂದ ಗಟ್ಟಿಯಾಗಿ ಅವಳ ಕುತ್ತಿಗೆ ಮೇಲೆ ಮುತ್ತು ನೀಡ್ತಾನೆ. ಸಂಸ್ಕೃತಿ ಕಣ್ಣುಗಳು ದೊಡ್ಡದಾಗಿ ಅವಳು ಹಿಂದೆ ತಿರುಗಿ ನೋಡಿದ್ರೆ ಸಿದ್ಧಾರ್ಥ್ ಫೋನ್ ಹಿಡ್ಕೊಂಡು ಕಾಣಿಸ್ತಾನೆ. ಸಿದ್ಧಾರ್ಥ್ ಅವ್ರೆ ಅಂತಾಳೆ ಸಂಸ್ಕೃತಿ. ಸಂಸ್ಕೃತಿ ಕಡೆಗೆ ಏನು ಅನ್ನುವಂತೆ ನೋಡ್ತಾನೆ ಸಿದ್ಧಾರ್ಥ್. ಅವಳು ತಡಬಡಾಯಿಸ್ತಾ, ನೀವು ನನ್ನನ್ನು ಅಪ್ಕೊಂಡು ಮುತ್ಕೊಟ್ರಾ ಅಂತ ಅವನ ಕಡೆಗೆ ಭಯದಿಂದ ನೋಡ್ತಾ ಕೇಳ್ತಾಳೆ.
ಸಿದ್ಧಾರ್ಥ್ ಅವಳ ಹತ್ರಕ್ಕೆ ಬರ್ತಾನೆ. ಅವನನ್ನ ನೋಡ್ತಾ ಅವಳು ಹಿಂದೆ ಸರಿತಾ ಇರುವಾಗ ಅವಳನ್ನ ಗೋಡೆಗೆ ಲಾಕ್ ಮಾಡಿ ಅಪ್ಕೊಂಡು ಮುತ್ಕೊಡೋದೇನು ಅಂತ ಐಬ್ರೋ ರೈಸ್ ಮಾಡಿ ಕೇಳ್ತಾನೆ ಸಿದ್ಧಾರ್ಥ್. ಅವನ ಉಸಿರು ಅವಳನ್ನ ಉಸಿರುಗಟ್ಟಿಸ್ತಿದ್ರೆ, ನಿಜವಾಗ್ಲೂ ಮಾಡ್ಲಿಲ್ವಾ ಅಂತ ಅಮಾಯಕಳಂತೆ ಕೇಳ್ತಾಳೆ. ಅವನು ಅವಳ ಟೀ ಶರ್ಟ್ ಒಳಗಡೆಯಿಂದ ಅವಳ ಸೊಂಟ ಹಿಡಿದು ಕುತ್ತಿಗೆಯ ಮಡಿಕೆಗಳಲ್ಲಿ ಮುತ್ತು ಕೊಟ್ಟು, ಈಗ ಕೊಟ್ಟೆ ಅಂತ ಅವಳನ್ನ ಬಿಟ್ಟು ಸೈಡ್ ಸ್ಮೈಲ್ನೊಂದಿಗೆ ವಾಶ್ರೂಮಿಗೆ ಹೋಗ್ತಾನೆ ಸಿದ್ಧಾರ್ಥ್. ಸಂಸ್ಕೃತಿ ನಡೆದಿದ್ದನ್ನ ಮರೆತು, ಹಾಗಾದ್ರೆ ಆಗ ನಿದ್ರೆ ಮಂಪರಿನಲ್ಲಿ ಕನಸ್ಕಣ್ಣ ಅಂತ ಯೋಚಿಸ್ತಾ ಇರ್ತಾಳೆ. ಸಿದ್ಧಾರ್ಥ್ ವಾಶ್ರೂಮ್ನಿಂದ ಬಂದ್ರು ಅವಳು ಹಾಗೆ ಯೋಚನೆಗಳಲ್ಲಿ ಮುಳುಗಿರೋದನ್ನ ನೋಡಿ, ರೆಡಿಯಾಗಿ ಬರ್ತೀಯಾ ಇಲ್ಲ ನಾನು ಹೊರಟು ಹೋಗ್ಲಾ ಅಂತ ಸೀರಿಯಸ್ ಆಗಿ ಕೇಳ್ತಾನೆ ಸಿದ್ಧಾರ್ಥ್. ತಕ್ಷಣ ಸಂಸ್ಕೃತಿ ಓಡ್ ಹೋಗಿ ಟವಲ್ ತಗೊಂಡು ವಾಶ್ರೂಮಿಗೆ ಹೋಗ್ತಾಳೆ. ಸಿದ್ಧಾರ್ಥ್ ಡ್ರೆಸ್ ಹಾಕೊಂಡು ಹೊರಗಡೆಗೆ ಬಂದು ಸಾಮ್ರಾಟ್ಗೆ ಕಾಲ್ ಮಾಡ್ತಾನೆ. ಮಾನಸ ಆಗ್ಲೇ ರೆಡಿ ಆಗಿದ್ರಿಂದ ಸಿದ್ಧಾರ್ಥ್ ಕಾಲ್ ಲಿಫ್ಟ್ ಮಾಡ್ತಾಳೆ. ರೆಡಿ ಆಗ್ತಿದೀವಣ್ಣ, 5 ನಿಮಿಷದಲ್ಲಿ ಬರ್ತೀವಿ ಅಣ್ಣ ಅಂತ ಹೇಳ್ತಿರುವಾಗ ಸಾಮ್ರಾಟ್ ಫ್ರೆಶ್ ಆಗ್ತಿರ್ತಾನೆ. ಸರಿ ಮಾನಸ ಅಂತ ಕಾಲ್ ಕಟ್ ಮಾಡಿ ಅಗಸ್ತ್ಯಂಗ್ ಫೋನ್ ಮಾಡ್ತಾನೆ. ಅನನ್ಯ ಕಟ್ಟಿದ್ದ ಗೋಡೆ ಯಾವಾಗ್ಲೋ ಬಿದ್ದು ಹೋಗಿದ್ರಿಂದ ಅಗಸ್ತ್ಯನ ಎದೆ ಅವಳ ದಿಂಬಾಗಿ ಬದಲಾಗಿರುತ್ತೆ. ಸಿದ್ಧಾರ್ಥ್ ಫೋನಿನಿಂದ ಅನನ್ಯಾಗೆ ಎಚ್ಚರ ಆಗಿ ನಿಧಾನವಾಗಿ ಕಣ್ಣು ತೆರಿತಾಳೆ. ಅಗಸ್ತ್ಯನ ಹೃದಯ ಬಡಿತ ಕೇಳಿಸ್ತಿದ್ರೆ ನಿದ್ರೆ ಮಂಪರು ಹೋಗಿ ನೋಡ್ತಾಳೆ. ಅವಳಿರೋ ಪೊಸಿಷನ್ ನೋಡಿ ಶಾಕ್ ಆಗಿ ಫಾಸ್ಟ್ ಆಗಿ ಅವನಿಂದ ದೂರ ಸರಿತಾಳೆ. ಅವಳು ಕದಲಿದ್ರಿಂದ ಅಗಸ್ತ್ಯಾಗೆ ಕೂಡ ಎಚ್ಚರ ಆಗಿ ಕಣ್ಣು ತೆರಿತಾನೆ. ಅನನ್ಯ ಕೋಪದಿಂದ ನೋಡ್ತಿದ್ರೆ, ಗುಡ್ ಮಾರ್ನಿಂಗ್ ಅನನ್ಯ ಅಂತ ಪ್ರೀತಿಯಿಂದ ವಿಶ್ ಮಾಡ್ತಾನೆ. ಅನನ್ಯ ಏನು ಹೇಳೋಕಾಗದೆ ವಾಶ್ರೂಮಿಗೆ ಹೋದ್ರೆ ಫೋನ್ ತಗೊಂಡು ಸಿದ್ಧಾರ್ಥ್ ಕಾಲ್ ಆಗಿರೋದ್ರಿಂದ ಫೋನ್ ಮಾಡಿ ಮಾತಾಡಿ ವ್ಯೂ ಎಂಜಾಯ್ ಮಾಡ್ತಾ ಇರ್ತಾನೆ ಅಗಸ್ತ್ಯ. ಸ್ವಲ್ಪ ಸಮಯದ ನಂತರ ಎಲ್ಲರೂ ಸಿದ್ಧಾರ್ಥ್ ಹತ್ರಕ್ಕೆ ಬರ್ತಾರೆ. ಮೊದಲು ತಿಂದು ಆಮೇಲೆ ಹೊರಡೋಣ ಅಂತ ರೆಸ್ಟೋರೆಂಟಿಗೆ ಹೋಗ್ತಾರೆ. ಅವರವರು ಇಷ್ಟಪಟ್ಟಿದ್ದನ್ನ ಅವ್ರವ್ರು ಆರ್ಡರ್ ಮಾಡಿಕೊಂಡು ಹೊಟ್ಟೆ ತುಂಬ ತಿಂತಾರೆ. ಮ್ಯಾನೇಜರ್ ಸ್ಪೆಷಲ್ ಆಗಿ ಒಂದು ವೆಹಿಕಲ್ ಕೊಡಿಸ್ತಾನೆ. ಅವನು ಸಿದ್ಧಾರ್ಥ್ ಹತ್ರಕ್ಕೆ ಬಂದು, ಸರ್, ಒಬ್ರು ಡ್ರೈವರ್ನ ಅಪಾಯಿಂಟ್ ಮಾಡಿದ್ದೀನಿ, ಅವನು ನಿಮ್ಮನ್ನ ಸ್ಪೆಷಲ್ ಪ್ಲೇಸಸ್ಗೆ ಕರ್ಕೊಂಡು ಹೋಗ್ತಾನೆ, ಎಂಜಾಯ್ your day sir ಅಂತ ವಿನಯದಿಂದ ಹೇಳ್ತಾನೆ. ಆ ಮ್ಯಾನೇಜರ್ಗೆ thanks ಹೇಳಿ ಆ ಬ್ಯಾಚ್ ಹೊರಡುತ್ತೆ. ಸಂಸ್ಕೃತಿ ಸಿದ್ಧಾರ್ಥ್ ಕಡೆಗೆ ನೋಡ್ತಾ, ನಾವು ಈಗ ಎಲ್ಲಿಗೆ ಹೋಗ್ತಿದೀವಿ ಸಿದ್ಧಾರ್ಥ್ ಅವ್ರೆ ಅಂತ ಕೇಳ್ತಾಳೆ. ಸಿದ್ಧಾರ್ಥ್ ಆ ಡ್ರೈವರ್ ಕಡೆಗೆ ನೋಡಿದ್ರೆ, ನಾವು ಗುಹೆಗಳಿಗೆ ಹೋಗ್ತಿದೀವಿ ಸರ್ ಅಂತಾನೆ. ಸ್ವಲ್ಪ ಸಮಯದ ನಂತರ ಆ ಸ್ಥಳಕ್ಕೆ ತಲುಪಿದಾಗ ಒಬ್ರೊಬ್ರಾಗಿ ಕಾರ್ ಇಳ್ದು ಆ ಡ್ರೈವರ್ ಬಂದಾಗ ಅವನನ್ನ ಹಿಂಬಾಲಿಸ್ತಾ ಹೋಗ್ತಾರೆ.
ಅವನಿಗೆ ತಿಳಿದಿರೋ ವಿಷಯಗಳ ಬಗ್ಗೆ ಅವನು ಹೇಳ್ತಿರುವಾಗ ಆಶ್ಚರ್ಯದಿಂದ ನೋಡ್ತಿರ್ತಾರೆ ಎಲ್ರು. ದೊಡ್ಡ ಗುಹೆಗಳ ಕಾರಣದಿಂದ ಅವರ ಮಾತುಗಳು ಪ್ರತಿಧ್ವನಿಸ್ತಾ ಇದ್ರೆ ಗಟ್ಟಿಯಾಗಿ ಅರ್ಚ್ತಾಳೆ ಸಂಸ್ಕೃತಿ. ಎಲ್ರೂ ಸಂಸ್ಕೃತಿ ಕಡೆಗೆ ನೋಡಿದಾಗ ಭಯದಿಂದ ಸಿದ್ಧಾರ್ಥ್ ಪಕ್ಕಕ್ಕೆ ಹೋಗಿ ನಿಲ್ತಾಳೆ. ನಂತರ ಎಲ್ಲಾನು ಸುತ್ಕೊಂಡು ನೋಡಿ ಅಲ್ಲಿ ಸ್ವಲ್ಪ ಸೆಲ್ಫೀಸ್ ತಗೊಂಡು ಹೊರಗಡೆಗೆ ಬರ್ತಾರೆ. ನಂತರ ಇನ್ನೊಂದು ಪ್ಲೇಸಿಗೆ ಹೋಗ್ತಾರೆ. ಸರ್, ನಾವು ಈಗ ಟ್ರೈಬಲ್ ಮ್ಯೂಸಿಯಂಗೆ ಹೋಗ್ತಿದೀವಿ. ಅಲ್ಲಿ ಬುಡಕಟ್ಟು ಜನರು ಹೇಗೆ ವಾಸಿಸ್ತಾ ಇದ್ರು ಅಂತ ಎಲ್ಲ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸರ್ ಅಂತ ಅದರ ಪ್ರಾಮುಖ್ಯತೆಯನ್ನ ಹೇಳ್ತಾ ಕರ್ಕೊಂಡು ಹೋಗ್ತಾನೆ ಅವನು. ಸ್ವಲ್ಪ ಸಮಯದ ನಂತರ ಆ ಮ್ಯೂಸಿಯಂಗೆ ತಲುಪಿದಾಗ ಎಲ್ಲವನ್ನ ಸೂಕ್ಷ್ಮವಾಗಿ ನೋಡ್ತಾ ಒಳಗಡೆ ಹೋಗ್ತಾರೆ. ಒಳಗಡೆ ನೋಡೋಕೆ ಬುಡಕಟ್ಟು ಜನರ ಜೀವನ ಶೈಲಿ ಗೊಂಬೆಗಳ ರೂಪದಲ್ಲಿ ಚಿತ್ರಿಸಿರೋದ್ರಿಂದ ಮೂವರು ಹುಡುಗಿಯರಿಗೆ ತುಂಬಾ ಇಷ್ಟ ಆಗಿ ಒಂದೊಂದು ಕಲಾಕೃತಿಯನ್ನು ಕೂಡ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಬುಡಕಟ್ಟು ಜನರ ಪ್ರಪಂಚ ಕಣ್ಣಿಗೆ ಕಟ್ಟಿದಂತೆ ಆ ಮ್ಯೂಸಿಯಂನಲ್ಲಿ ಕಾಣಿಸ್ತಿದ್ರೆ ಪ್ರತಿಯೊಬ್ರು ಆಶ್ಚರ್ಯದಿಂದ ನೋಡ್ತಾ ಅಲ್ಲಿನ ಸಾಂಪ್ರದಾಯಿಕ ಕಲೆ, ಕೈ ಕರಕುಶಲ ವಸ್ತುಗಳು, ಆಭರಣಗಳು ನೋಡ್ದಷ್ಟು ನೋಡ್ಬೇಕು ಅನ್ನಿಸ್ತಿದ್ರೆ ಟೈಮ್ ಆದಾಗ ಹೊರಗಡೆ ಬರ್ತಾರೆ. ಹೊರಗಡೆ ಬಂದ ನಂತರ ಹಸಿವಿನ ಬಾಧೆ ಶುರುವಾದಾಗ ಎಲ್ರು ರೆಸ್ಟೋರೆಂಟಿಗೆ ಹೋಗ್ತಾರೆ. ಆಗ್ಲೇ ಸುಸ್ತಾಗಿದ್ರಿಂದ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ರೂಮ್ಗಳಿಗೆ ಹೋಗ್ತಾರೆ. ಸಿದ್ಧಾರ್ಥ್ಗೆ ಕೂಡ ಲ್ಯಾಪ್ಟಾಪ್ ಬಂದಿದ್ರಿಂದ ರೂಮಿಗೆ ಬಂದ ನಂತರ ಸೋಫಾದಲ್ಲಿ ಕೂತು ಕೆಲಸ ಸ್ಟಾರ್ಟ್ ಮಾಡ್ತಾನೆ. ಸಂಸ್ಕೃತಿ ಸಿದ್ಧಾರ್ಥ್ ಕಡೆ ನೋಡಿ ಸಣ್ಣದಾಗಿ ನಿಟ್ಟುಸಿರು ಬಿಡ್ತಾ, ಇಲ್ಲಿಗೆ ಕೆಲಸ ಮಾಡೋಕ್ ಬಂದಿದಾರ ಅಂತ ಸಣ್ಣ ಕೋಪದಿಂದ ಅನ್ಕೊಳ್ತಾ ನಿಧಾನವಾಗಿ ಅವನ ಪಕ್ಕಕ್ಕೆ ಹೋಗಿ ಕುತ್ಕೊಳ್ತಾಳೆ. ಅವನು ಸೀರಿಯಸ್ ಆಗಿರೋದ್ರಿಂದ ಸ್ವಲ್ಪ ಭಯದಿಂದಲೇ ಸಿದ್ಧಾರ್ಥ್ ಅವ್ರೆ ಅಂತ ಕರೀತಾಳೆ. ಅವನು ಮುಖ ತಿರುಗಿಸ್ದೆ ಏನು ಅಂತಾನೆ. ನಾನು ಇಲ್ಲಿ ನಿಮ್ ಭುಜದ ಹತ್ರ ತಲೆ ಇಟ್ಕೊಳ್ಬಹುದಾ ಅಂತ ಭಯದಿಂದ ಕೇಳ್ತಾಳೆ. ಅವಳು ಏನ್ ಮಾತಾಡ್ತಾಳೋ ಅಂತ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಭುಜವನ್ನ ಸರಿಯಾಗಿ ಇಟ್ಕೋತಾನೆ ಸಿದ್ಧಾರ್ಥ್. ಸಂಸ್ಕೃತಿ ಸಂತೋಷದಿಂದ ಅವನ ಹತ್ರಕ್ಕೆ ಬಂದು ಅವನ ಕೈ ಸುತ್ತಲೂ ತನ್ನ ಕೈಯನ್ನ ಗಟ್ಟಿಯಾಗಿ ಬಿಗಿದು ಅವನ ಭುಜದ ಮೇಲೆ ತಲೆ ಇಟ್ಕೊಂಡು ಕುತ್ಕೊಳ್ತಾಳೆ. ಸಿದ್ಧಾರ್ಥ್ ಅವ್ರೆ, ಬೇಗ ನನ್ನ ಪ್ರೀತಿನ ಒಪ್ಕೊಳ್ಳಿ. ನೀವು ನನ್ನನ್ನ ದೂರ ಇಡ್ತಿದ್ರೆ ನಂಗೆ ತುಂಬಾ ನೋವಾಗ್ತಿದೆ ಗೊತ್ತಾ? ನನ್ನ ಪ್ರೀತಿ ನಿಮ್ ಹೃದಯನ ತಟ್ತಿಲ್ವಾ ಸಿದ್ಧಾರ್ಥ್ ಅವ್ರೆ ಎಂದ ಅವಳ ಕಣ್ಣೀರು ಅವನ ಶರ್ಟನ್ನ ಒದ್ದೆ ಮಾಡ್ತಿದ್ರೆ ಅಲ್ಲಿವರೆಗೆ ಮೌನವಾಗಿದ್ದ ಸಿದ್ಧಾರ್ಥ್ ಯಾಕೆ ಅಳ್ತಿದ್ಯಾ ಅಂತ ಯಾವುದೇ ಭಾವವಿಲ್ಲದೆ ಕೇಳ್ತಾನೆ.
ನಮ್ಮ ಮನೇಲಿ ನಿಮ್ ಜೊತೆಗೆ ಹೀಗೆ ಇರೋಕ್ಕಾಗೋದಿಲ್ಲ ಅಲ್ವಾ ಸಿದ್ಧಾರ್ಥ ಅವ್ರೆ? ನೀವು ತುಂಬಾ ಬ್ಯುಸಿಯಾಗಿರ್ತೀರಿ, ಯಾಕೋ ತುಂಬಾ ಸೀರಿಯಸ್ ಆಗಿರ್ತೀರಾ, ನಿಮ್ ಜೊತೆಗೆ ಮಾತಾಡೋಕು ನಂಗೆ ಭಯ ಆಗುತ್ತೆ ಅಂತಾಳೆ. ಯಾಕೋ ಅವನು ಮೌನವಾಗಿ ಅವಳ ಮಾತುಗಳನ್ನ ಕೇಳ್ತಿರೋವಾಗ, ಜೀವನದಲ್ಲಿ ನೀವು ನನ್ನ ಜೊತೆಗೆ ಒಂದ್ ಬಾರಿ ಆದ್ರೂ ಪ್ರೀತಿಯಿಂದ ಇರ್ತೀರಾ? ಒಂದೊಂದ್ಸಲ ತುಂಬಾ ಅಳು ಬರುತ್ತೆ ಸಿದ್ಧಾರ್ಥ ಅವ್ರೆ. ಯಾಕಷ್ಟು ಸೀರಿಯಸ್ ಆಗಿರ್ತೀರೋ ಅರ್ಥ ಆಗೋದಿಲ್ಲ ನನಗೆ. ನಾನು ಅನಾಥೆ ಅನ್ನೋ ಫೀಲಿಂಗ್ನಿಂದ ಎಂದಿಗೂ ನೋವು ಉಂಟಾಗಿಲ್ಲ ಸಿದ್ಧಾರ್ಥ ಅವ್ರೆ. ಆದ್ರೆ ನೀವು ನನ್ನನ್ನು ದೂರ ಮಾಡ್ತಿದ್ರೆ ನಂಗೆ ತುಂಬಾ ಅಳು ಬರ್ತಿದೆ. ನಿಮ್ಗೆ ಕೋಪ ಬಂದ್ರೆ ಬೈರಿ, ಹೊಡೆದ್ರು ಸಹಿಸ್ಕೊಳ್ತೀನಿ. ಆದ್ರೆ ನೀವು ನನ್ನ ದೂರ ಇಡ್ತಿದ್ರೆ ತಡೆಯೋಕ್ ಆಗ್ತಿಲ್ಲ ಸಿದ್ಧಾರ್ಥ ಅವ್ರೆ. ಒಂದೊಂದ್ಸಲ ನೀವು ನನ್ನನ್ನು ಬಿಟ್ಟು ಹೋಗ್ಬಿಡ್ತೀರಾ ಅನ್ನೋ ಭಯ ಕೂಡ ಆಗ್ತಿದೆ. ಆ ಸಮಯದಲ್ಲೆಲ್ಲ ಸಾಯ್ಬೇಕು ಅನ್ಸುತ್ತೆ ಸಿದ್ಧಾರ್ಥ ಅವ್ರೆ ಅಂತ ಸಣ್ಣದಾಗಿ ಬಿಕ್ಕುತ್ತಾ ಹೇಳ್ತಾಳೆ ಸಂಸ್ಕೃತಿ. ಅವಳ ಕಣ್ಣೀರಿನಿಂದ ಅವನ ಶರ್ಟ್ ಸಂಪೂರ್ಣವಾಗಿ ಒದ್ದೆಯಾದ್ರೆ ಕೈಯನ್ನ ಬಿಡಿಸ್ಕೊಂಡು ಗಟ್ಟಿಯಾಗಿ ಅವಳ ಕೂದಲನ್ನ ಹಿಡ್ಕೊಳ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ ಅವರೇ ಅಂತಾಳೆ ಸಂಸ್ಕೃತಿ. ಅವನ ವರ್ತನೆಗೆ ಅವಳು ನಡುಗ್ತಾ ಇದ್ರೆ ಅವಳ ಕುತ್ತಿಗೆನ ಗಟ್ಟಿಯಾಗಿ ಹತ್ರಕ್ಕೆ ಎಳ್ಕೊಂಡು ಸಂಸ್ಕೃತಿ ತುಟಿಗಳನ್ನ ತನ್ನ ತುಟಿಗಳಿಂದ ಬಂಧಿಸ್ತಾನೆ ಸಿದ್ಧಾರ್ಥ್. ಇತ್ತ ಬೇರೆ ರೂಮ್ನಲ್ಲಿ ಅಗಸ್ತ್ಯ ನಗ್ತಾ ನಿಂತಿದ್ರೆ ಅನನ್ಯ ಇರಿಸು ಮುರುಸಿನಿಂದ, ಪ್ಲೀಸ್ ಅಗಸ್ತ್ಯ ಅವ್ರೆ, ಇದ್ ಬಿಟ್ಟು ಬೇರೆ ಏನಾದ್ರೂ ಹೇಳಿ ಅಂತಾಳೆ. ಅಗಸ್ತ್ಯ ಕ್ರೂರವಾಗಿ ನಗ್ತಾ, ಇಲ್ಲ ಡಾಕ್ಟ್ರಮ್ಮ, ನಿನ್ನೆ ಬೆಟ್ನಲ್ಲಿ ನೀನ್ ಸೋತಿದೀಯ, ಸೊ ನಾನು ಹೇಳ್ದಂಗೆ ನೀನ್ ಕೇಳಲೇಬೇಕು ಅಂತ ಕೈಗಳನ್ನ ಕಟ್ಕೊಂಡು ಹೇಳ್ತಾನೆ. ಅಗಸ್ತ್ಯ ಅವ್ರೆ, ಬೆಟ್ಗೆದ್ರೆ ಇಂತಹದ್ದನ್ನ ಯಾರಾದ್ರೂ ಹೇಳ್ತಾರ? ಈ ಕೆಲ್ಸ ಬಿಟ್ಟು ಬೇರೆ ಏನಾದ್ರೂ ಹೇಳಿ ಅಂತಾಳೆ ಅನನ್ಯ. ಇಲ್ಲ ಡಾಕ್ಟ್ರಮ್ಮ, ಪ್ರೀತಿಸೋನು ತನ್ನ ಪ್ರೇಯಸಿಗೆ ಇಂತಹದ್ದನ್ನ ಬಿಟ್ಟು ಕಳ್ಳ ಪೊಲೀಸೋ ಡಾಕ್ಟ್ರು ಪೇಷಂಟ್ ಆಟ ಆಡೋಣ ಅಂತ ಹೇಳೋದಿಲ್ಲ. ಹಾಗಾಗಿ ಸುಮ್ನೆ ಬಂದು ನನ್ನನ್ನ ಗಟ್ಟಿಯಾಗಿ ಹಗ್ ಮಾಡು ಅಂತ ಕೂಲಾಗಿ ಹೇಳ್ತಾನೆ ಅಗಸ್ತ್ಯ. ಅವಳು ಅವನ ಕಡೆಗೆ ನೋಡ್ತಾ, ನಾನ್ ಮಾಡಲ್ಲ ಅಂದ್ರೆ ಮಾಡಲ್ಲ ಅಂತ ಕೋಪದಿಂದ ಹೇಳಿ ಹಿಂದೆ ತಿರುಗುವಷ್ಟ್ರಲ್ಲೇ ಅವಳ ಕೈಯನ್ನ ಅವನ ಕೈ ಬಲವಂತವಾಗಿ ಎಳೆಯುತ್ತೆ. ಅನನ್ಯ ಅಗಸ್ತ್ಯಂಗೆ ಅಂಟ್ಕೊಳ್ತಾಳೆ. ಅವನು ಅವಳ ಮುಖಾನ ಹಿಡಿದು, ನನ್ನ ಕಣ್ಣುಗಳನ್ನೇ ನೋಡು ಅನನ್ಯ, ನಿನ್ಗೆ ಬೇರೇನೂ ಕಾಣಿಸ್ಬಾರ್ದು ಅಂತಾನೆ. ಅವನ ಮಾತುಗಳು ಮಂತ್ರದಂತೆ ಕೆಲಸ ಮಾಡ್ತಿದ್ದಂತೆ ಅವಳು ಅಗಸ್ತ್ಯನ ಕಣ್ಣುಗಳನ್ನ ನೋಡ್ತಿರ್ತಾಳೆ. ನನ್ನ ಕಣ್ಣುಗಳಲ್ಲಿ ನಿನಗೇನ್ ಕಾಣಿಸ್ತಿದೆ ಅಂತಾನೆ. ಅಂತ್ಯವಿಲ್ಲದ ಪ್ರೀತಿ ಅಂತಾಳೆ ಅವಳು. ಹಾಗಿದ್ರೆ ಅದನ್ನ ಸ್ವೀಕರಿಸಬಹುದು ತಾನೆ ಅಂತ ಅವನು ಕೇಳಿದಾಗ, ನಿಮ್ಮ ಪ್ರೀತಿಗೆ ನಾನು ಸರಿ ಹೊಂದೋದಿಲ್ಲ ಅಗಸ್ತ್ಯ ಅವ್ರೆ ಅಂತ ಮನಸ್ಸಿನಲ್ಲೇ ಅನ್ಕೊಂಡು ಕಣ್ಣೀರಿನಿಂದ ನೋಡ್ತಾಳೆ. ಅಗಸ್ತ್ಯ ತಕ್ಷಣ ಅವಳನ್ನ ಗಟ್ಟಿಯಾಗಿ ಅಪ್ಕೊಳ್ತಾನೆ. ಅನನ್ಯಾಳ ಕಣ್ಣೀರು ಅವನಿಗೆ ತಿಳಿತಾ ಇದ್ರು ಮಾತಾಡ್ದೆ ತನ್ನ ಅಪ್ಪುಗೆಯನ್ನ ಬಿಗಿಗೊಳಿಸ್ತಾನೆ.
ಇತ್ತ ಒಂದು ಸಮಯದವರೆಗೆ ಸಿದ್ಧಾರ್ಥ್ ಮುತ್ತನ್ನ ಸಹಿಸ್ಕೊಂಡಿದ್ದ ಸಂಸ್ಕೃತಿ ಸ್ವಲ್ಪ ಸಮಯದ ನಂತರ ಅವನ ಬಲವಂತವನ್ನ ಸಹಿಸೋಕಾಗದೆ ಅವನ ಎದೆಗೆ ಹೊಡೆಯೋಕೆ ಶುರು ಮಾಡ್ತಾಳೆ. ಕೊನೆಯದಾಗಿ ಅವಳ ತುಟಿಗೆ ಗಾಯ ಮಾಡಿ ನಿಧಾನವಾಗಿ ಅವಳ ತುಟಿಗಳನ್ನ ಬಿಡ್ತಾನೆ ಸಿದ್ಧಾರ್ಥ್. ಅವಳು ಕಣ್ಣೀರಿನೊಂದಿಗೆ ಅವನ ಕಡೆಗೆ ನೋಡ್ತಿದ್ದಾಗ ಸಂಸ್ಕೃತಿ ಕಡೆಗೆ ಗಂಭೀರವಾಗಿ ನೋಡ್ತಾ, ನನ್ನನ್ನ ಬಿಟ್ಟು ಹೋಗೋಕ್ಕಾಗ್ಲಿ ಸಾಯೋಕ್ಕೂ ಕೂಡ ನಿನಗೆ ಪರ್ಮಿಷನ್ ಕೊಡೋದಿಲ್ಲ, ಅರ್ಥ ಆಯ್ತಾ ಅಂತ ಕೋಪದಿಂದ ಕೂಗ್ತಾನೆ ಸಿದ್ಧಾರ್ಥ್. ಸಂಸ್ಕೃತಿ ಭಯದಿಂದ ಅವನ ಕೂಗಿಗೆ ಬೆಚ್ಚಿ, ಅರ್ಥ ಆಯ್ತು ಸಿದ್ಧಾರ್ಥ್ ಅವರೇ ಅಂತಾಳೆ. ಅವನು ಆದ್ರೂ ಅವಳನ್ನ ಬಿಡದೇ ಇದ್ದಾಗ, ಬಿಡಿ ಸಿದ್ಧಾರ್ಥ್ ಅವ್ರೆ ಅಂತ ಅಳುಕಿನಿಂದ ಹೇಳ್ತಾಳೆ. ಅವನು ಅವಳನ್ನ ಇನ್ನಷ್ಟು ಹತ್ರಕ್ಕೆ ಎಳ್ಕೊಂಡು ಅವಳ ಕಣ್ಣೀರನ್ನ ಒರೆಸಿ, ಅಳ್ಬೇಡ ಅಂತ ನಿಧಾನವಾಗಿ ಹೇಳ್ತಾನೆ. ಸಿದ್ಧಾರ್ಥ್ ಕಣ್ಣುಗಳನ್ನ ನೋಡ್ತಿದ್ದ ಸಂಸ್ಕೃತಿಯನ್ನ ನೋಡಿ, ಹೋಗು ರೆಸ್ಟ್ ತಗೋ ಅಂತ ತನ್ನ ಬಿಗಿತವನ್ನ ಸಡಿಲಗೊಳಿಸ್ತಾನೆ. ಸಂಸ್ಕೃತಿ ಮತ್ತೇನು ಮಾತಾಡದೆ ಹೋಗಿ ಬೆಡ್ ಮೇಲೆ ಕಣ್ಣು ಮುಚ್ಚುತ್ತಾಳೆ. ಆದ್ರೆ ಆ ಕಣ್ಣುಗಳ ಹಿಂದೆ ಸಂಸ್ಕೃತಿಯಲ್ಲಿ ಹಲವು ಯೋಚನೆಗಳು. ಈ ಎರಡೂ ಜೋಡಿಗಳಿಗೆ ಇರುವಷ್ಟು ಕಷ್ಟಗಳು ಸಾಮ್ರಾಟ್ ಮತ್ತೆ ಮಾನಸಾಗೆ ಇಲ್ಲದೆ ಇರೋ ಕಾರಣ ಈ ಟ್ರಿಪ್ಪನ್ನ ಸಂಪೂರ್ಣವಾಗಿ ಎಂಜಾಯ್ ಮಾಡ್ತಾ ಇರೋರು ಅವರೇ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.